ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಜ್ಯೋತಿಕಾ ದರ್ಗುಟ್ಕೊಂಡು ಎಳ್ಕೊಂಡು ಅವಳನ್ನ ಬರಬರನೆ ಕರ್ಕೊಂಡು ಒಳಗೋಗಿ ಕೂಗಾಡ್ತಾ ಇರ್ತಾಳೆ. ಮಾಮ್ ಬನ್ನಿ, ಡ್ಯಾಡಿ ಬನ್ನಿ, ಎಲ್ಲರೂ ಬನ್ನಿ ಆಯಿತಾ ಅಂತ ಅಂದಾಗ ಮನೆಯವರೆಲ್ಲರೂ ಸಹ ಟೆನ್ಷನ್ ಮಾಡಿಕೊಂಡು ಏನಾಯಿತು ಏನಾಯಿತು ಯಾಕೆ ಹಿಂಗೆ ಕಿರ್ತಾ ಇದೆಯಾ ಅಂತ ಶಿವನಾರಾಯಣ್ ಕೇಳ್ತಾ ಇರಬೇಕಾದ್ರೆ, ತಾತ ಒಂದು ನಿಮಿಷ ಎಲ್ಲರೂ ಬನ್ನಿ ಅಂತ ಹೇಳ್ಬೇಕಾದ್ರೆ ಶಾರದೆ ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ. ಅವಾಗ ಶಿವನಾರಾಯಣ್ ಹೇಳ್ತಾ ಇರ್ತಾರೆ, ಯಾಕೆ ಶಾರದೆ ಅಳ್ತಾ ಇದೆಯಾ ಅನ್ಬೇಕಾದ್ರೆ, ಯಾಕೆ ಮಳ್ಳಿ ಥರ ನಿಂತ್ಕೊಂಡಿದ್ಯಾ, ಏನಾಯಿತು ಅಂತ ನಿಜನ ಹೇಳು, ಸತ್ಯ ಹೇಳ್ತೀಯ ಇಲ್ವೋ ಅಂತ ಸಿಕ್ಕಾಬಟ್ಟೆ ಬೈತಾ ಇರ್ತಾಳೆ. ಈ ಕಡೆ ಶಾರದನೂ ಸಹ ಸಿಕ್ಕಾಬಟ್ಟೆ ಅಳ್ತಾ ಇರಬೇಕಾದ್ರೆ, ಏನು ಕಳ್ತಾ ಇದೆಯಾ, ಮೊದಲು ಅಳೋದನ್ನ ನಿಲ್ಲಿಸು, ಸತ್ಯ ಏನು ಅಂತ ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಸ್ವಲ್ಪ ಸಮಾಧಾನ ಆಗು, ಅವಳಿಗೂ ಸಹ ಟೈಮ್ ಕೊಡು, ಅದೇನು ಅಂತ ಹೇಳ್ತಾಳೆ ಅಂತ ಹೇಳ್ತಾ ಇರ್ತಾರೆ. ಅವಳು ಹೇಳೋವರೆಗೂ ಸ್ವಲ್ಪ ಜ್ಯೋತಿಕಾ ತಡ್ಕೊಳಮ್ಮ ಅಂತ ಅನ್ಬೇಕಾದ್ರೆ, ನೀವು ಅನ್ನೆಸೆಸರಿಯಾಗಿ ಅವಳನ್ನ ತಲೆ ಮೇಲೆ ಹೊತ್ಕೊಂಡು ಮೆರೆಸೋದಕ್ಕೆ ಅವಳು ಈ ಥರ ಮಾಡ್ತಾ ಇರೋದು ಅಂತ ಕೋಪ ಮಾಡ್ಕೊಂಡು ಬೈತಾ ಇರ್ತಾಳೆ. ಈ ಕಡೆ ದಶರಥನು ಹೇಳ್ತಾ ಇರ್ತಾನೆ, ಜೋ ಸುಮ್ಮನೆ ಇರು ಆಯ್ತಾ, ಯಾಕೆ ಈ ಥರ ಬೈತಾ ಇದೆಯಾ ಆಯ್ತಾ, ಅವಳು ಯಾವತ್ತೂ ಸಹ ತಪ್ಪು ಮಾಡೋ ಹುಡುಗಿನೇ ಅಲ್ಲ, ಅದೇನು ಅಂತ ಹೇಳ್ತಾಳೆ, ಸುಮ್ಮನೆ ಇರು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕಾ ಸಿಟ್ಟಾಗಿ ತನ್ನ ಅಪ್ಪನ ನೋಡ್ತಾ ಇರ್ತಾಳೆ. ಹಾಗೆ ಸಿಟ್ಟು ಮಾಡ್ಕೊಂಡು ಈ ಕಡೆ ಪಾರಿಜಾತ ಅಳ್ತಾ ಇರೋದು ನೋಡಿದರೆ ಗೊತ್ತಾಗಲ್ವ, ಇವಳು ಏನೋ ತಪ್ಪು ಮಾಡಿದಾಳೆ, ಮಳ್ಳಿ ಥರ ಹಾಗೆ ಸುಮ್ಮನೆ ನಿಂತಿದ್ದಾಳೆ, ಅದೇನಂತ ಬಾಯಿ ಬಿಟ್ಟು ಹೇಳು ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣವರು ಕೋಪ ಮಾಡ್ಕೊಂಡು, ಮುಚ್ಚು ಬಾಯಿ ಆಯ್ತಾ, ಶಾರದಾ ಏನು ಅಂತ ಈ ಮನೆಯವ್ರಿಗೆಲ್ಲರಿಗೂ ಸಹ ಗೊತ್ತಾಗಿದೆ, ನಿನ್ನ ಸರ್ಟಿಫಿಕೇಟು ಅವಳಿಗೆ ಅವಶ್ಯಕತೆ ಇಲ್ಲ ಅಂತ ಕೂಗಾಡ್ತಾ ಇರಬೇಕಾದ್ರೆ ಶಾರದೆ ಈ ಕಡೆ ಕಣ್ಣೀರು ಹಾಕ್ತಾ ಇರಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ನೀನು ಸಮಾಧಾನ ಮಾಡ್ಕೋ ಆಯ್ತಾ, ಅದೇನು ನಡೀತು ಅಂತ ಹೇಳಮ್ಮ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರನು ಸಹ, ನೋಡು ಪುಟ್ಟ, ನೀನೇನು ತಪ್ಪು ಮಾಡಿರಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತು, ಜ್ಯೋತಿಕಾ ಏನೋ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾಳೆ ಆಯಿತಾ, ಅದೇನು ಅಂತ ಸಮಾಧಾನವಾಗಿ ಹೇಳಮ್ಮ ಅಂತ ಇರಬೇಕಾದ್ರೆ ಈ ಕಡೆ ಕೋಪ ಮಾಡಿಕೊಂಡು ತನ್ನ ಅಮ್ಮನ್ನೇ ಜ್ಯೋತಿಕಾ ನೋಡ್ತಾ ಮಾಮ್ ಅಂತ ಇರಬೇಕಾದ್ರೆ ಸುಮ್ಮನೆ ಇರು ಜ್ಯೋತಿಕಾ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ವಿಮಲನೂ ಸಹ ಎಲ್ಲರೂ ಸ್ವಲ್ಪ ಸುಮ್ಮನೆ ಇರಿ ಆಯಿತಾ, ಎಲ್ಲರೂ ಏನಾಯಿತು ಏನಾಯಿತು ಅಂತ ಕೇಳ್ತಾ ಇದ್ರೆ ಅವಳಿಗೆ ಟೆನ್ಷನ್ ಆಗಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸಮಾಧಾನ ಮಾಡಿಕೊಂಡು ಸುಧಾರಿಸ್ಕೊಂಡು ಹೇಳಮ್ಮ ಏನಾಯಿತು ಅಂತ ಇರಬೇಕಾದ್ರೆ ಈ ಕಡೆ ಕಣ್ಣೀರು ಹಾಕ್ಕೊಂಡು ಹಾಗೆ ಕಣ್ಣೊರೆಸ್ಕೊಂಡು ಶಾರದಾ, ದಯವಿಟ್ಟು ನನ್ನನ್ನು ಎಲ್ಲರೂ ಕ್ಷಮಿಸಿ, ಅವತ್ತು ಲ್ಯಾಪ್ಟಾಪ್ ಕಳೆದಾಕಿದ್ದು ನಾನೇ ಅಂತ ಹೇಳಿದಾಗ ಮನೆಯವರೆಲ್ಲರೂ ಸಹ ಶಾಕಾಗಿ ಶಾರದಾನ ನೋಡ್ತಾ ಇರ್ತಾರೆ. ಆದರೆ ಪಾರಿಜಾತನಿಗೆ ಮಾತ್ರ ತುಂಬ ಕೋಪ ಬಂದಿರುತ್ತೆ. ಆವಾಗ ಏನು ಹೇಳ್ತಾ ಇದ್ದೀನಮ್ಮ ಅಂತ ದಶರಥ ಕೇಳ್ತಾ ಇರಬೇಕಾದ್ರೆ, ಹೌದು ಸರ್ ದಯವಿಟ್ಟು ಕ್ಷಮಿಸಿ, ಇದರಲ್ಲಿ ಸಿದ್ದು ಸರ್ದೇನೂ ತಪ್ಪಿಲ್ಲ, ಆದರೆ ಲ್ಯಾಪ್ಟಾಪ್ ಕಳೆದಾಕಿದ್ದು ನಾನೇ ಅಂತ ಹೇಳಿದಾಗ ಮತ್ತೆ ಆಶ್ಚರ್ಯವಾಗಿ ಎಲ್ಲರೂ ಸಹ ಶಾರದಾನ ನೋಡ್ತಾ ಇರ್ತಾರೆ. ಸರ್, ಅವತ್ತು ಅಮ್ಮ ಲ್ಯಾಪ್ಟಾಪು ತುಂಬ ಅರ್ಜೆಂಟ್ ಇದೆ ಆಯಿತಾ, ಇದನ್ನು ಆಫೀಸಿಗೆ ಕೊಡು ಅಂತ ನನ್ನ ಕೈಲಿ ಕೊಟ್ಟರು. ನಾನು ದೀಪ ಪುಟ್ಟನ ಕರ್ಕೊಂಡು ಹೋಗ್ತಾ ಇದ್ದೆ. ಈ ಥರ ಸೈಕಲಲ್ಲಿ ದಾರಿಲಿ ಹೋಗಬೇಕಾದ್ರೆ ಯಾರೋ ಪಿಟ್ಸ್ ಬಂದ ರೀತಿ ಮಲಗಿದ್ರು. ಅವ್ರನ್ನ ಎಬ್ಬಿಸಿ ಅವರಿಗೆ ನೀರೆಲ್ಲ ಕೊಟ್ಟು ಬಂದು ನೋಡೋ ಅಷ್ಟರಿಗೆ ಲ್ಯಾಪ್ಟಾಪೇ ಇರಲಿಲ್ಲ, ಬ್ಯಾಗಲ್ಲಿ ಮಿಸ್ ಆಗಿತ್ತು. ನಾನು ಅಳ್ತಾ ನಿಮ್ಮ ಆಫೀಸ್ ಹತ್ರ ಬಂದೆ. ಆವಾಗ ಸಿದ್ದು ಸರ್ ನನ್ನನ್ನು ಸಮಾಧಾನ ಮಾಡಿಬಿಟ್ಟು, ಇದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡಿ, ನಿಮ್ಮ ಮನೆಗೆ ಹೋಗಿ ಆಯಿತಾ, ನಾನು ಮಾತಾಡ್ತೀನಿ ಮಾವನ ಹತ್ರ ಅಂತ ಹೇಳಿ ನನ್ನನ್ನು ಈ ಥರ ಕಳಿಸಿದ್ರು, ಇದರಲ್ಲಿ ಸಿದ್ದು ಸರ್ದು ಏನೂ ತಪ್ಪಿಲ್ಲ ಅಂತ ಕಣ್ಣೀರು ಹಾಕೊಂಡು ಹೇಳ್ತಾ ಇರಬೇಕಾದ್ರೆ ಪಾರಿಜಾತ ಗುರಾಯಿಸ್ಕೊಂಡು ಹಾಗೆ ಶಾರದನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಮತ್ತು ಈ ಕಡೆ ಸಿದ್ದು ಇಬ್ಬರು ಸಹ ಚೆಸ್ ಆಡ್ತಾ ಇರ್ತಾರೆ. ಚೆಸ್ ಆಡ್ತಾ ಇರಬೇಕಾದ್ರೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಯಾವ ಥರ ಆಡೋದು, ಈ ಥರ ಆಡೋದು ಅನ್ಬೇಕಾದ್ರೆ ಅಲ್ಲ ಪುಟ್ಟ, ಕುದುರೆನೇ ನಾವು ಈ ಥರ ನಡೆಸಬಾರ್ದು, ಈ ಥರ ನಾವು ನಡೆಸಬೇಕು ಅನ್ಬೇಕಾದ್ರೆ ಅಲ್ಲ ಫ್ರೆಂಡ್ಸ್, ನನಗೊಂದು ಡೌಟು, ಈ ಆನೆ ಕುದುರೆ ಒಂಟೆ ಎಲ್ಲ ಯಾಕೆ ಒಂದೇ ಥರ ಓಡಲ್ಲ, ಡಿಫ್ರೆಂಟಾಗಿ ಬೇರೆ ಬೇರೆ ರೀತಿ ಯಾಕೆ ಓಡ್ತೇವೆ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ಪುಟ್ಟ, ಇವಾಗ ನಮ್ಮ ಕೈಲಿ ಐದು ಬೆರಳು ಒಂದೇ ಸಮನೆ ಇಲ್ಲ ಆಯಿತಾ, ಈ ಒಂದೇ ಸಮನೆ ಇದ್ದರೆ ನಾವು ಏನು ಕೆಲಸ ಕೈಲಿ ಮಾಡೋಕ್ಕೆ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ ಆಯಿತಾ.
ಈ
ಅದಕ್ಕೆ ಆದ ವಿಶಿಷ್ಟತೆ ಇರುತ್ತೆ, ರೀತಿ ನೀತಿ ಶೈಲಿ ಎಲ್ಲದೂ ಸಹ ಇರುತ್ತೆ. ಈಗ ಎಕ್ಸಾಂಪಲ್ಲು ತಗೋ, ಅದು ವೇಗವಾಗಿ ಓಡುತ್ತೆ, ಅದೇ ಅದರ ಶಕ್ತಿ.
ಕುದುರೆನೆ
ಕುದುರೆ ಯಾವತ್ತೂ ಸಹ ವೇಗವಾಗಿ ಓಡುತ್ತೆ. ಹಾಗೆ ಆಯಿತಾ ಆನೆ ತಗೋ, ಅದು ತುಂಬ ದಪ್ಪ ಆಗಿರುತ್ತೆ ಆಯಿತಾ, ಆದರೆ ಅದಕ್ಕೆ ತುಂಬ ತಾಳ್ಮೆ ಇರುತ್ತೆ, ತಾಳ್ಮೆನೇ ಅದರ ಶಕ್ತಿ. ಹಾಗೆ ಒಂಟೆ ತಗೋ, ಅದು ಮರುಭೂಮಿಲಿ ಎಷ್ಟೇ ಬಿಸಿಲಿದ್ರೂ ಸಹ ಅದಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡುತ್ತೆ. ಸೊ ಅದಕ್ಕೆ ಅದರೇ ಆದ ಶಕ್ತಿ ಇರುತ್ತೆ. ಎಲ್ಲನೂ ಸಹ ಹೊಂದ್ಕೊಂಡು ಜೀವನ ಮಾಡೋದೇ ಜೀವನ ಅಂತ ಹೇಳ್ತಾರೆ. ಈ ರಾಜ ಆದವನು ಸಹ ಎಲ್ಲ ಶಕ್ತಿನೂ ಸಹ ಹೊಂದ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಅವನಿಗೆ ಜಯ ಸಿಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ, ವಾವ್ ಎಷ್ಟು ಚೆನ್ನಾಗಿ ಹೇಳ್ದೆ ಫ್ರೆಂಡ್, ನನಗೆಲ್ಲ ಇವಾಗ ಅರ್ಥ ಆಯಿತು ಅಂತ ಹೇಳ್ತಾ ಇರ್ತಾಳೆ. ನೋಡು ಪುಟ್ಟ, ಅಕಸ್ಮಾತ್ ರಾಜನ ಹತ್ರ ಏನಾದರೂ ಬರೀ ಕುದುರೆ ಇದ್ದರೆ ಅವನು ವೇಗಕ್ಕೆ ಮಾತ್ರ ಪ್ರಾಮುಖ್ಯತೆ ಕೊಡ್ತಾ ಇದ್ದ, ಅದರಿಂದ ಅವನಿಗೆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಿದ್ದು ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಇವಾಗ ಚೆನ್ನಾಗಿ ಅರ್ಥ ಆಯಿತು ಫ್ರೆಂಡ್ಸ್ ಆಯಿತಾ, ಒಂದೊಂದು ಯಾಕೆ ಒಂದೊಂದು ರೀತಿ ನಡೀತವೆ ಅಂತ ನನಗೆ ಅರ್ಥ ಆಯಿತು ಅಂತ ಖುಷಿಯಾಗಿ ಇಲ್ಲಿ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ಈ ಚೆಸ್ಸಿಂದ ನೀನು ಏನು ಗೊತ್ತಾ ಪಾಠ ಕಲಿಬೇಕು ಅಂತಂದರೆ, ಇದು ಕೊನೆ ಪೋನಿ ಇದೆಯಲ್ಲ, ಇದು ಸೈನಿಕ ಆಯಿತಾ, ಲಾಸ್ಟಿಗೆ ಕೊನೆಗಿದು ರಾಣಿನೂ ಸಹ ಆಗ್ಬೋದು ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟ ಆ ಸೈನಿಕ ರಾಣಿನೂ ಸಹ ಆಗ್ಬೋದಾ ಅಂದಾಗ ಹೌದು, ಇದಕ್ಕೆ ಅಷ್ಟು ಶಕ್ತಿ ಇದೆ ಆಯಿತಾ. ನಾವು ಯಾವುದೇ ದೊಡ್ಡ ಸ್ಥಾನಕ್ಕೆ ಹೋಗಬೇಕು ಅಂದರೆ ಚಿಕ್ಕ ಚಿಕ್ಕ ಸ್ಥಾನಗಳನ್ನು ದಾಟ್ಕೊಂಡು ಹೋಗಬೇಕು, ಹಾಗೆ ಅದಕ್ಕೆ ಪ್ರಾಮುಖ್ಯತೆ ಇದೆ, ತುಂಬಾ ಸಹ ಪ್ರಯತ್ನ ನಾವು ಮಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ನಾನು ಸಹ ರಾಣಿ ಆಗ್ತೀನಿ ಅನ್ಬೇಕಾದ್ರೆ ಮೊದಲು ನೀನು ಚೆನ್ನಾಗಿ ಆಟ ಆಡೋದನ್ನು ಕಲ್ತ್ಕೊ, ಆಗ ಒಂದಲ್ಲ ಒಂದು ದಿನ ನೀನು ಸಹ ರಾಣಿ ಆಗ್ತೀಯ ಅಂತ ಹೇಳಿ ಇಲ್ಲಿ ದೀಪು ಪುಟ್ಟನ ಖುಷಿ ಪಡಿಸ್ತಾ ಇರ್ತಾನೆ. ಇನ್ನೊಂದು ಕಡೆ ಇಲ್ಲಿ ದಶರಥ ಶಾರದನ ಕೇಳ್ತಾ ಇರ್ತಾನೆ, ಅಲ್ಲಮ್ಮ ನಮ್ಮ ಸಿದ್ದು ಈ ಥರ ಮಾಡಿದ್ನ ಅನ್ಬೇಕಾದ್ರೆ ಅಯ್ಯೋ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ, ಹಾಂ ನನಗೆ ಗೊತ್ತಿತ್ತು, ಚೆನ್ನಾಗಿ ಗೊತ್ತಿತ್ತು, ನಮ್ಮ ಸಿದ್ದು ಈ ಥರದವನಲ್ಲ, ಈ ಥರ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನೀನೇ ಏನೋ ಮಾಡಿದ್ಯಾ ಆಯಿತಾ, ಮಾಡಿಬಿಟ್ಟು ಮಳ್ಳಿ ಥರ ನಿಂತ್ಕೊಂಡಿದ್ಯಾ ಅಂತ ಬೈಕೊಂಡು, ನಿಮ್ಮಂಥವ್ರನ್ನ ಮನೇಲಿ ಇಟ್ಕೊಂಡಿದ್ದೀವಲ್ಲ ನಮ್ಮ ತಪ್ಪು, ನಡಿಯ ಆಚೆ ನಡಿಯ ಆಚೆ ಅಂತ ಕೂಗಾಡ್ತಿರ್ಬೇಕಾದ್ರೆ ಅಲ್ಲಿ ತಾತ ಶಿವನಾರಾಯಣ ಹೇಳ್ತಾ ಇರ್ತಾರೆ, ನಿಂದು ಬಾಯಿ ಚಪ್ರ ಜಾಸ್ತಿ ಆಯಿತು ಆಯಿತಾ, ಸುಮ್ಮನೆ ಇರು, ಯಾವಾಗಲೂ ವಟ ವಟ ಅಂತ ಮಾತಾಡ್ತಾ ಇದ್ದಿಲ್ಲ, ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದರೆ ಎಲ್ಲರಿಗೂ ಒಳ್ಳೇದು ಅಂತ ಹೇಳ್ಬಿಟ್ಟು, ನೋಡು ಶಾರದೆ ಯಾಕೆ ಈ ಥರ ಮಾಡಿದೆ ಆಯಿತಾ, ಅದರಲ್ಲೂ ನೀನು ಲ್ಯಾಪ್ಟಾಪ್ ಕಳ್ದಾಕಿದ್ರೆ ಸಿದ್ದು ಯಾಕೆ ನಿನ್ನ ವಹಿಸ್ಕೊಂಡು ಬಂದ ಅಂದಾಗ ತಾತ ಹಾಗೆ ಕೇಳಿ, ಇದು ಕರೆಕ್ಟ್ ಪಾಯಿಂಟ್ ಆಯಿತಾ, ನನಗೂ ಅದೇ ಡೌಟು ಅಂತ ಜ್ಯೋತಿಕಾ ಹೇಳ್ತಾ ಇರ್ತಾಳೆ. ಅವಾಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಹಾಂ ಇವಳೇ ಹೇಳ್ಕೊಟ್ಟಿರ್ತಾಳೆ, ಸಿದ್ದು ಸರ್ ಪ್ಲೀಸ್ ಆಯಿತಾ, ನಿಮ್ಮ ಮೇಲೆ ಎತ್ತಾಕೊಳ್ಳಿ ಆಯಿತಾ, ನನ್ನ ಮೇಲೆ ಹೇಳಿದರೆ ಮನೆ ಬಿಟ್ಟು ಓಡಿಸ್ತಾರೆ ಅಂತ ನಾಟಕ ಮಾಡಿರ್ತಾಳೆ, ಅದಕ್ಕೆ ನಮ್ಮ ಸಿದ್ದು ಈ ಥರ ಹೇಳಿರ್ತಾನೆ ಅಂತ ಅನ್ಬೇಕಾದ್ರೆ ನಾಲ್ಗೆ ಇಲ್ದೇ ಮಾತಾಡ್ದವ್ರನ್ನ ಸೆನ್ಸಸ್ ಲೂಸ್ ಅಂತ ಕರೀತಾರೆ ಆಯಿತಾ, ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊ ಅಂತ ಇಲ್ಲಿ ತಾತ ಮತ್ತೆ ಬೈತಾ ಇರ್ತಾರೆ. ಈ ಕಡೆ ಜ್ಯೋತಿಕಾ ಕೋಪ ಮಾಡ್ಕೊಂಡು, ತಾತ ಗ್ರಾನಿನ ಯಾಕೆ ಬೈತಾ ಇದ್ದೀರಾ ಆಯಿತಾ, ಅವ್ರೇನು ಕೇಳಿದ್ರಲ್ಲಿ ತಪ್ಪೇನೂ ಇಲ್ಲ ಆಯಿತಾ, ಅಷ್ಟಕ್ಕೂ ಈ ಸಿದ್ದುಗೂ ಮತ್ತು ಶಾರದನಿಗೂ ಏನು ಸಂಬಂಧ ಇದೆ, ಯಾಕೆ ಅವನು ಯಾವಾಗಲೂ ಸಹ ಇವಳು ಪರ ಬರಬೇಕು ಅಂತ ಕೇಳಿದಾಗ ಮನೆಯವರೆಲ್ಲರೂ ಸಹ ಶಾಕಾಗಿ ಜ್ಯೋತಿಕನ ನೋಡ್ತಾ ಇರ್ತಾರೆ. ಅಲ್ಲ ತಾತ, ರೀಸನ್ ಇಲ್ದಲೆ ಅವ್ನು ಯಾಕೆ ಯಾವಾಗಲೂ ಇವಳನ್ನ ಕಾಪಾಡಬೇಕು ಅಂತ ಇರಬೇಕಾದ್ರೆ ಕಾರಣ ಇದೆ ಗೋಲ್ಡಿ, ಏನು ಗೊತ್ತಾ, ಒಂಟಿ ಹೆಣ್ಣು ಜಂಟಿ ಆಗಬೇಕು ಅಂತ ಬಲೆ ಬೀಸ್ತಾ ಇದ್ದಾಳೆ ಅಂದಾಗ ಈ ಕಡೆ ಶಾರದಾ ಕಣ್ಣೀರು ಹಾಕೊಂಡು ಅಳ್ತಾ ಇರ್ತಾಳೆ. ಮತ್ತೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಇನ್ನೇನು ಆಯ್ತಾ, ದುಡ್ಡಿರೋಂಥ ಸಿದ್ದು ಸಿಕ್ಕಿದ ಮೇಲೆ ಇನ್ನೇನು ಜಂಟಿ ಹಾಕೊಳ್ಳೋಕ್ಕೋಸ್ಕರ ಇವಳು ಈ ಥರ ಮಾಡ್ತಾ ಇದ್ದಾಳೆ ಅಂತ ಅಂದಾಗ ಶಿವನಾರಾಯಣಗೆ ತುಂಬ ಕೋಪ ಬಂದು ಒಡೆಯೋಕ್ಕೆ ಅಂತ ಕೈ ಎತ್ತಿ ಪಾರಿಜಾತ ಹತ್ರ ಕೋಪ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ನೋಡು, ಬಾಯಿ ಮುಚ್ಕೊಂಡು ನಿಂತ್ಕೊ, ಇಲ್ಲ ಅಂದರೆ ನೀನು ಒಂದೇ ಒಂದು ಹೆಣ್ಮಗು ಬಗ್ಗೆ ಮಾತಾಡಿದರೆ ನಿನಗೆ ಹಲ್ಲು ಉದುರಿಸ್ಬಿಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಜ್ಯೋತಿಕ ಕೋಪ ಮಾಡ್ಕೊಂಡು, ಅಲ್ಲ ತಾತ ನೀವು ಯಾಕೆ ಅಜ್ಜಿನ ಬೈತಾ ಇದ್ದೀರಾ, ಅವ್ರು ಹೇಳೋದ್ರಲ್ಲಿ ತಪ್ಪೇನಿದೆ, ಇಷ್ಟೆಲ್ಲ ದೊಡ್ಡ ತಪ್ಪು ಮಾಡಿದ್ರು ಸಹ ಈ ಶಾರದನ ವಹಿಸ್ಕೊಂಡು ಮಾತಾಡ್ತಿದ್ದೀರಲ್ಲ ಯಾಕೆ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ. ತಾತ this is really unfair ಅಂತ ಜ್ಯೋತಿಕಾ ಹೇಳ್ತಾ ಇರಬೇಕಾದ್ರೆ ಇಲ್ಲಿ ದಶರಥನು ಸಹ ಹೇಳ್ತಾ ಇರ್ತಾನೆ, ಹೌದು ಶಾರದಾ ತಪ್ಪು ಮಾಡಿದ್ಕೆ ಸಿದ್ದು ಯಾಕೆ ತಾನೇ ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬೇಕಿತ್ತು ಅಂತ ಕೇಳ್ತಾ ಇರ್ತಾನೆ. ಅಲ್ಲ, ಅದರಲ್ಲೂ ನಾನೇ ತಪ್ಪು ಮಾಡಿದ್ದೆ ಅಂತ ಶಾರದಾ ಏನಾದರೂ ಬಂದು ಹೇಳಿದರೆ ನಾನು ಏನು ಮಾಡ್ತಿದ್ದೆ, ಪ್ರತಿಯೊಬ್ಬರು ಒಂದಲ್ಲ ಒಂದು ದಿನ ತಪ್ಪು ಮಾಡೇ ಮಾಡ್ತಾರೆ ಆಯಿತಾ, ನಾನೇನು ಅವಳಿಗೆ ಬೈತಿರ್ಲಿಲ್ಲ, ಕ್ಷಮಿಸ್ತಾ ಇದ್ದೆ ಆಯಿತಾ, ನಾನೇನು ಅಂತಿರಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆದರೆ ನಮ್ಮ ಸಿದ್ದು ಯಾಕೆ ಈ ಥರ ಸುಳ್ಳು ಹೇಳ್ದ, ಅವನು ಯಾವತ್ತೂ ಸಹ ಸುಳ್ಳು ಹೇಳೋ ಹುಡುಗ ಅಲ್ವಾ ಅಂದಾಗ ಈ ಕಡೆ ವಿಮಲು ಸಹ ಹೌದು ಅಣ್ಣ, ಅವನು ಯಾವತ್ತೂ ಸುಳ್ಳು ಹೇಳಲ್ಲ ಆಯಿತಾ, ಸುಳ್ಳು ಹೇಳಿದಾನೆ ಅಂತ ಅಂದರೆ ಅದರಿಂದ ಏನೋ ಬಲವಾದ ಕಾರಣ ಇದೆ, ಏನೋ ಅಸಹಾಯಕತೆಗೆ ಅವನು ಸಿಲುಕಿದ್ದಾನೆ, ಅದಕ್ಕೋಸ್ಕರ ಈ ಥರ ಸುಳ್ಳು ಹೇಳಿದಾನೆ ಅಂತ ಕಣ್ಣೀರು ಹಾಕೊಂಡು ವಿಮಲ ಹೇಳ್ತಾ ಇರ್ತಾಳೆ. ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ನಾನು ಅವತ್ತು ಹೇಳ್ದೆ ತಾನೇ, ನನಗೆ ನಂಬಕ್ಕೆ ಆಗಲಿಲ್ಲ ಸಿದ್ದು, ಯಾಕೆಂದರೆ ಬೇಜವಾಬ್ದಾರಿ ಹುಡುಗ ಅಲ್ಲ, ಅವನು ಯಾವತ್ತೂ ಈ ಥರ ಮಾಡಲ್ಲ, ನನಗೆ ನಂಬಿಕೆ ಇತ್ತು ಅಂದಾಗ ಈ ಕಡೆ ಸುಮಿತ್ರನು ಸಹ ಹೌದು ವಿಮಲ, ನಾನು ಅವತ್ತು ಕೇಳಿದೆ ಆಯಿತಾ, ಯಾವ ಯಾವ ಥರ ಈ ಮಿಸ್ ಆಯಿತು ಲ್ಯಾಪ್ಟಾಪು ಆಯಿತಾ, ಅದು ಹೇಳು ಅದು ಹೇಗೆ ಮಿಸ್ ಆಯಿತು ಅಂತ ಅನ್ಬೇಕಾದ್ರೆ ಏನೂ ಹೇಳಲೇ ಇಲ್ಲ, ಆದರೆ ಹಂಗಂತ ಶಾರದಾ ತಪ್ಪು ಮಾಡಲಿ ಅಂತ ನಾನು ಹೇಳ್ತಾ ಇಲ್ಲ, ಏನೋ ಅಸಹಾಯಕತೆಗೆ ಇಬ್ಬರು ಸಹ ಸಿಲುಕಿದ್ದಾರೆ, ಅದಕ್ಕೆ ಈ ಥರ ತೊಂದರೆ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಅಷ್ಟು ಸುಲಭವಾಗಿ ನಾವು ಎಲ್ಲರ ಮೇಲೂ ಆರೋಪನ ಮಾಡಬಾರ್ದು ಅಂತ ಅನ್ಬೇಕಾದ್ರೆ ಮುರಳಿ ನನಗೆ ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ ಆಯ್ತಾರೆ, ಆದರೆ ಸಿದ್ದು ಯಾವತ್ತೂ ಸಹ ಈ ಥರ ಮಾಡಿಲ್ಲ ಆಯಿತಾ, ನೀವು ಆ ಥರ ಆರೋಪ ಮಾಡಿದರೆ ನನಗೆ ತುಂಬ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ನೋಡಿ ಬಾವ, ನಾನು ಆರೋಪ ಮಾಡ್ತಿಲ್ಲ ಆಯಿತಾ, ಆದರೆ ಒಬ್ಬ ವ್ಯಕ್ತಿ ಈ ಥರ ಯಾಕೆ ಮಾಡ್ತಾನೆ, ತನ್ನ ತಪ್ಪಲ್ಲ ಅಂದ್ರೂ ಸಹ ತಪ್ಪನ್ನ ಯಾಕೆ ವಹಿಸ್ಕೊಂಡು ಈ ಥರ ಮಾಡ್ದ ಅಂತ ಯೋಚನೆ ಮಾಡ್ತಿದ್ದೀನಿ ಅನ್ಬೇಕಾದ್ರೆ ನನಗೂ ಹಾಗೆ ಅನ್ನಿಸ್ತಿದೆ, ನಮ್ಮ ಸಿದ್ದು ಯಾಕೆ ಈ ಥರ ಮಾಡ್ದ ಅನ್ಬೇಕಾದ್ರೆ ಜ್ಯೋತಿಕಾ ಹೌದು ಕರೆಕ್ಟ್ ಪಾಯಿಂಟಿಗೆ ಬರ್ತಾ ಇದ್ದೀರಾ, ಇವಳನ್ನ ಯಾಕೆ ವಹಿಸ್ಕೊಂಡು ಬರಬೇಕು, ನೆಸೆಸರಿ ಇಲ್ದಲೇ ಯಾಕೆ ಇವಳ ಬಗ್ಗೆ ಅವನು ಕಾಳಜಿ ಮಾಡಬೇಕು ಅಂತ ಕೂಗಾಡ್ತಾ ಇರಬೇಕಾದ್ರೆ ತಾತ ಶಿವನಾರಾಯಣ್ ಹೇಳ್ತಾ ಇರ್ತಾರೆ, ಸಾಕು ಸಮಾಧಾನ ಮಾಡ್ಕೋ ಜ್ಯೋತಿಕಾ ಆಯಿತಾ, ಅಲ್ಲ ದಶರಥ ನೀನು ಸಹ ಈ ಥರ ಮಾತಾಡ್ತಿದ್ದಿಲ್ಲ, ಅವಳಂತೂ ಚಿಕ್ಕವಳು ಏನು ಗೊತ್ತಾಗಲ್ಲ, ಆದರೆ ನಿನಗೂ ಸಹ ಅರಿವಿಲ್ವಾ, ಯಾಕೆ ಈ ಥರ ಮಾತಾಡ್ತಿದ್ದೀಯಾ ಅಂತ.
ನೋಡು, ನಾವು ಸಿದ್ದುನೇ ಕರೆದು ಮಾತಾಡೋಣ ಆಯಿತಾ, ಯಾವುದೋ ಪ್ರಾಬ್ಲಮಿಗೆ ಸಿಗಾಕೊಂಡು ಈ ಥರ ಮಾಡಿದಾನೆ ಅಂತ ಅನ್ಸುತ್ತೆ ಅನ್ಬೇಕಾದ್ರೆ ಸಿದ್ದು ಯಾಕೆ ಕರಿತೀರಾ ಅಂತ ಇಲ್ಲಿ ಪಾರಿಜಾತ ಹೇಳ್ತಿರ್ಬೇಕಾದ್ರೆ ಮತ್ತೆ ಶಿವನಾರಾಯಣು ಕಣ್ಣು ಬಿಟ್ಬಿಡ್ತಾನೆ. ಅವಾಗ ಅವನದೇನು ತಪ್ಪಿಲ್ಲ ಆಯಿತಾ, ಇವಳೇ ಸುಳ್ಳು ಹೇಳಕ್ಕೆ ಹೇಳಿರ್ತಾರೆ, ಮೋಡಿ ಮಾಡಿರ್ತಾಳೆ ಅಂತ ಗುಸುಗುಸು ಮಾತಾಡ್ತಾ ಇರ್ತಾಳೆ. ಆ ಮಾತುಗಳನ್ನೆಲ್ಲ ಕೇಳ್ಕೊಂಡು ಶಾರದಾ ಸಿಕ್ಕಾಬಟ್ಟೆ ಕಣ್ಣೀರಾಗ್ತಾ ಇರ್ತಾಳೆ. ಜಾಣನಿಗೆ ಮಾತಿನ ಪೆಟ್ಟು, ಕೋಣನಿಗೆ ದೊಣ್ಣೆ ಪೆಟ್ಟು ಅಂತ ಇದೆಯಲ್ಲ, ನಿನಗೆ ಆ ಪೆಟ್ಟು ಕೊಡ್ದಲೇ ಇದ್ದರೆ ಸುಮ್ಮನೆ ನಿಂತ್ಕೊಳ್ಳೋಕ್ಕಾಗಲ್ವಾ? ಅದೇನಾದರೂ ನಿನಗೆ ಬೇಕಾ? ಯಾಕೆಲ್ಲರೂ ಸಹ ನಮ್ಮನೆ ಹುಡುಗನ ಮೇಲೆ ಈ ಥರ ಅನುಮಾನ ಪಡ್ತಾ ಇದ್ದೀರಾ ಆಯಿತಾ? ಸಿದ್ದು ಎಂಥ ಹುಡುಗ ಅಂತ ನನಗೆ ಚೆನ್ನಾಗಿ ಗೊತ್ತು, ಅವನು ನಿಜನೇ ಹೇಳ್ತಾನೆ, ಸತ್ಯನೇ ಹೇಳ್ತಾನೆ, ಅವನನ್ನೇ ಕರೆದು ನಾವು ಮಾತಾಡೋಣ ಅಂದ್ಬಿಟ್ಟು ಸಿದ್ದು ಸಿದ್ದು ಅಂತ ಇಲ್ಲಿ ಕೂಗ್ತಾ ಇರ್ತಾನೆ. ಈ ಕಡೆ ಸಿದ್ದು ದೀಪುಗೆ ಹೇಳ್ತಾ ಇರ್ತಾನೆ, ತಾತ ಕರಿತಿದ್ದಾರೆ ಆಯ್ತಾ, ನಾನು ಹೋಗಿ ಬರ್ತೀನಿ, ನೀನು ಚೆಸ್ನ ಪ್ರಾಕ್ಟೀಸ್ ಮಾಡು ಪುಟ್ಟ ಅಂತ ಕೆಳಗಡೆ ಬರ್ತಾ ಇರ್ತಾನೆ. ಎಲ್ಲರೂ ನೋಡಿ ಅವನಿಗೂ ಸಹ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಎಲ್ಲರೂ ಯಾಕೆ ಈ ಥರ ಇದ್ದೀರಾ ಅಂತ ಇರ್ತಾನೆ. ಹಾಗೆ ಶಾರದಾ ನೋಡಿದಾಗ ತುಂಬ ಅಳ್ತಾ ಇರೋದನ್ನು ನೋಡಿ ಸ್ವಲ್ಪ ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ತಾತ ಕರೆದ್ರ, ಯಾಕೆ ಕರೆದ್ರಿ ಆಯ್ತಾ, ಎಲ್ಲರಿಗೂ ಏನಾಯಿತು, ಏನಾದ್ರು ಪ್ರಾಬ್ಲಮ್ ಅಂತ ಇರಬೇಕಾದ್ರೆ ನಮಗೆಲ್ಲ ಸತ್ಯ ಗೊತ್ತಾಗಿದೆ ಆಯಿತಾ ಅಂದಾಗ, ಏನು ಸತ್ಯ ಅಂದಾಗ ನಿನ್ನ ನಾಟಕ ಎಲ್ಲ ನಮಗೆ ಚೆನ್ನಾಗಿ ಅರ್ಥ ಆಗಿದೆ, ಇವಾಗ ಸತ್ಯ ಹೇಳು ಅಂತ ಇರಬೇಕಾದ್ರೆ ಯಾವ ಸತ್ಯ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಹಾಗಾದ್ರೆ ಇನ್ನೆಷ್ಟು ಹಾಗಾದ್ರೆ ಇನ್ನೆಷ್ಟು ಸತ್ಯನ ನಮ್ಮಿಂದ ಮುಚ್ಚಿಟ್ಟಿದ್ಯಾ ಅಂತ ಜ್ಯೋತಿಕಾ ಕೇಳ್ತಾ ಇರ್ಬೇಕಾದ್ರೆ ಜ್ಯೋತಿಕನ ಹಾಗೆ ಸಿದ್ದು ನೋಡ್ತಾ ಇರ್ತಾನೆ. ನೋಡು, ಈ ಥರ ಎಲ್ಲ ಮಾತಾಡಬೇಡ ಜೋ ಆಯ್ತಾ, ಡೈರೆಕ್ಟಾಗಿ ಏನು ಅಂತ ಕೇಳು ಅಂತ ಅಂದ್ಬಿಟ್ಟು ತಾತ ನೋಡು ಸಿದ್ದು ಅಂತ ಹೇಳ್ತಾ ಇರ್ಬೇಕಾದ್ರೆ ನಾನೇ ಹೇಳ್ತೀನಿ ಆಯ್ತಾ, ಲ್ಯಾಪ್ಟಾಪ್ನ ಕಳೆದಿದ್ದು ಯಾರು ಸಿದ್ದು ಅಂತ ಕೇಳ್ತಾ ಇರ್ಬೇಕಾದ್ರೆ ಅವನಿಗೆ ಶಾಕ್ ಆಗ್ತಾ ಇರುತ್ತೆ. ನಾನೇ ಅಂತ ಹೇಳ್ದೆ ತಾನೆ, ಮತ್ತೆ ಯಾಕೆ ಆ ವಿಷಯನ ಚರ್ಚೆ ಮಾಡ್ತಾ ಇದ್ದೀರಾ ಅನ್ಬೇಕಾದ್ರೆ ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಯಾಕೆ ಸುಳ್ಳು ಹೇಳ್ತಾ ಇದೀಯಾ ಆಯ್ತಾ, ನೀನು ನಮ್ಮ ಹತ್ರ ಯಾವತ್ತೂ ಸಹ ಸುಳ್ಳು ಹೇಳಿಲ್ಲ, ಇವತ್ತು ಯಾಕೆ ಈ ಥರ ಹೇಳ್ತಾ ಇದೀಯಾ ಅಂತ ಮುರಳಿನೂ ವಿಮಲನು ಕೇಳ್ತಾ ಇರ್ತಾರೆ.
ಲ್ಯಾಪ್ಟಾಪ್
ಲ್ಯಾಪ್ಟಾಪ್ ಕಳ್ದಾಕಿದ್ದು ನೀನಲ್ಲ ಶಾರದಾ ಅಂತ ನಮಗೆ ಸತ್ಯ ಎಲ್ಲ ಗೊತ್ತಾಗಿದೆ ಅಂತ ಅಂದಾಗ ಈ ಕಡೆ ಸಿದ್ದುಗೆ ಶಾಕ್ ಆಗ್ತಾ ಇರುತ್ತೆ. ಆಯ್ತಾ, ನಿಜ ಹೇಳು ಏನಾಯಿತು ಅಂತ ಅಂತ ಹೇಳ್ತಾ ಇರಬೇಕಾದ್ರೆ ಯಾವತ್ತೂ ಸುಳ್ಳು ಹೇಳ್ದನು, ನೀನು ಯಾಕೆ ಇವತ್ತು ಸುಳ್ಳು ಹೇಳ್ತಿದ್ಯಾ, ಅವಳು ಕಳ್ದಾಕಿದ್ದನ್ನ ನೀನು ಯಾಕೆ ವಹಿಸ್ಕೊಂಡು ಈ ಥರ ಮಾತಾಡ್ತಿದ್ಯಾ ಅಂತ ವಿಮಲ ಕೇಳ್ತಾ ಇರಬೇಕಾದ್ರೆ ಸುಮಿತ್ರನು ಅವತ್ತು ನಾನು ನಿನ್ನನ್ನು ಕೇಳಿದೆ, ಆದರೂ ಸಹ ನೀನು ನಿಜ ಹೇಳಲೇ ಇಲ್ವಲ್ಲ, ಹೇಳಿದರೆ ನಾವೇನು ಶಾರದನ್ನ ಏನು ಮಾಡ್ತಾ ಇದ್ವಿ ಅಂತ ಎಲ್ಲರೂ ಕ್ವಶನ್ ಮಾಡ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಎಲ್ಲರೂ ಯಾಕೆ ಮಾತಿಗೆ ಮಾತು ಕೊಡ್ತಾ ಇದ್ದೀರಾ ಆಯಿತಾ, ಅವ್ನು ಏನಾಯಿತು ಅಂತ ಹೇಳ್ತಾನೆ, ಸ್ವಲ್ಪ ಸಮಾಧಾನ ಆಗಿರಿ ಅಂತ ಹೇಳ್ತಾ ಇರ್ತಾರೆ. ಮತ್ತೆ ಈ ಕಡೆ ವಿಮಲನ್ನು ಹೇಳ್ತಾ ಇರ್ತಾಳೆ, ಯಾಕಪ್ಪ ಸುಮ್ಮನಿದ್ಯಾ, ನೀನು ತಪ್ಪು ಮಾಡಲ್ಲ ಅಂತ ನಮಗೆ ಚೆನ್ನಾಗಿ ಗೊತ್ತು ಆಯಿತಾ, ಈ ಹಿಂದೆ ಏನೋ ಕಾರಣ ಇದೆ, ಅದಕ್ಕೋಸ್ಕರ ನೀನು ಈ ಥರ ನಿರ್ಧಾರ ತೊಗೊಂಡಿದ್ಯಾ ಅಂತ ಗೊತ್ತು, ಅದೇನು ಹೇಳು ಅಂತ ಅಂತಿರ್ಬೇಕಾದ್ರೆ ಮುರಳಿ ಸಹ ನೀನೇ ಆಗಿ ನಿರ್ಧಾರ ತೊಗೊಂಡ ಅಥವಾ ಬೇರೆ ಯಾರಾದರೂ ಬಲವಂತಾಗಿ ಹೇಳಿದ್ರೆ ಅದೇನು ಅಂತ ಸತ್ಯ ಹೇಳು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಅವಾಗ ಸಿದ್ದು ಹೇಳ್ತಾ ಇರ್ತಾನೆ, ಈ ಮನೇಲೆ ನಾನು ಹುಟ್ಟಿ ಬೆಳೆದೆ ಆಯಿತಾ, ನಾನು ತಪ್ಪು ಮಾಡಿದರೆ ನೀವೆಲ್ಲರೂ ಕ್ಷಮಿಸ್ತೀರಾ, ಆದರೆ ಶಾರದನ್ನ ಕ್ಷಮಿಸಲ್ಲ ಅಂತ ನನಗೆ ಗೊತ್ತು, ಕೆಲವರು ಅದನ್ನು ನಂಬೋಕ್ಕಾಗಲ್ಲ, ಹಾಗೆ ಅವಳನ್ನ ಮನೆ ಬಿಟ್ಟು ಆಚೆ ಓಡಿಸ್ತೀರಾ, ಆ ಲ್ಯಾಪ್ಟಾಪ್ ವ್ಯಾಲ್ಯೂ ಅವರಿಗೆ ಗೊತ್ತಿಲ್ಲ ಆಯಿತಾ, ಅದು ಕಳೆದೋಗಿದ್ದು ಅದ್ರ ವ್ಯಾಲ್ಯೂ ಗೊತ್ತಿಲ್ಲ, ಅದಕ್ಕೋಸ್ಕರ ಮಾವ ಬೇರೆ ತುಂಬ ಕೋಪದಲ್ಲಿದ್ದರು, ಅದನ್ನು ಹೇಳಿದರೆ ಏನಾಗುತ್ತೋ, ಹಾಗೆ ದೀಪು ಭವಿಷ್ಯನ ಬಗ್ಗೆ ನಾನು ಯೋಚನೆ ಮಾಡದೆ ಎಲ್ಲಿ ಮತ್ತೆ ಮನೆ ಬಿಟ್ಟು ಹೋಗೋ ಸಂದರ್ಭ ಬರುತ್ತೆ, ಮತ್ತಷ್ಟು ಕಷ್ಟನ ಅನುಭವಿಸ್ಬೇಕಾಗುತ್ತೆ ಅಂತ ಈ ಥರ ಮಾಡಿದೆ ಅಂತ ಅಂತ ಇರಬೇಕಾದ್ರೆ ಬಂದರೆ ಬರೋದು ತೊಂದರೆ, ನಿನಗೇನು ಕಷ್ಟ ಅಂತ ಮತ್ತೆ ಜ್ಯೋತಿಕಾ ಬೈತಾ ಇರ್ತಾಳೆ. ಅವಾಗ ಸಾಕು ಬಾಯಿ ಮುಚ್ಚು ಅಂತ ಇರಬೇಕಾದ್ರೆ ಯಾರೂ ಕ್ಷಮಿಸಲ್ಲ ಅಂತ ಈ ಥರ ಮಾಡಿದೆ ಅನ್ಬೇಕಾದ್ರೆ ಪಾರಿಜಾತ ನಾವು ಇವಾಗಲೂ ಸಹ ಕ್ಷಮಿಸಲ್ಲ ಅನ್ಬೇಕಾದ್ರೆ ನೀನು ದಡ್ಡ ಶಿಖಾಮಣಿ ಆಯಿತಾ, ನಿನ್ನ ಹತ್ರ ಯಾರು ಕ್ಷಮೆ ಕೇಳಿದ್ದು ಆಯಿತಾ, ಅದ್ರ ಯೋಗ್ಯತೆಯೂ ಸಹ ನಿನಗಿಲ್ಲ, ನೀನು ಬಾಯಿ ಮುಚ್ಕೊಂಡು ನಿಂತ್ಕೊಂತ ತಾತ ಬೈತಾ ಇರ್ತಾರೆ. ಇದರಲ್ಲಿ ತಪ್ಪೇನಿಲ್ಲ ಆಯಿತಾ, ಸಿದ್ದುದು ಮತ್ತು ಶಾರದಾ ಇಬ್ಬರದ್ದು ಸಹ ತಪ್ಪಿಲ್ಲ, ಏನು ಮಾಡೋಕ್ಕಾಗಲ್ಲ, ಇದರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ನೋಡಿ ತಾತ ನನ್ನಿಂದ ತಪ್ಪಾಗಿದೆ, ಅದಕ್ಕೋಸ್ಕರ ನಾನು ಸಿ ಇ ಒ ಸ್ಥಾನನೂ ಸಹ ಬಿಟ್ಕೊಟ್ಟಿದ್ದೀನಿ, ಏನೇ ಶಿಕ್ಷೆ ಇದ್ರೂ ಸಹ ನನಗೆ ಕೊಡಿ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಆದರೆ ಈ ಕಡೆ ಶಾರದಾ ಮಾತ್ರ ಕಣ್ಣೀರು ಹಾಕೊಂಡು ಹಾಗೆ ಸಿದ್ದುನ ನೋಡ್ತಾ ನಿಂತ್ಕೋತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.